ಏನಕ್ಕೆ?
Our season is the best season. ಯಾರು ಏನೇ ಹೇಳಿ, ನಮ್ಮ ಸೀಸನ್ ಜನ ಕೈಯಿಂದ ಓಟ್ ಹಾಕೋರು ಸ್ವಾಮಿ. ಫೋನ್ ಎತ್ಕೊಂಡು P R T A P P R T M T H ಅಂತ ಹೊಡೆದು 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 ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಫೈವ್ಗೆ ಮೆಸೇಜ್ ಕಳ್ಸೋರೆ. ನಂಗೆ ಈಗಲೂ ಬಂದಾಗ ಸರ್ ನನ್ನ ಹೆಂಡತಿ ನಿಮ್ಗೆ ಓಟ್ ಹಾಕೋರೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದು ಇವತ್ತಿಗೂ ನಮ್ಗೆ ಊಟ ಕೊಡ್ತಾ ಇದೆ. ನಾವ್ ಯಾವ್ದೋ ಊಟಲ್ಲೋ ಜಿಯೋದಲ್ಲೋ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಟ್ವಿನ್ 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 ಹೊಡೆದು ಗೆದ್ದಿಲ್ಲ ಅಣ್ಣ. ನಾವು ಒಂದೊಂದು ಓಟ್ಗೆ ಮೂರ್ ಮೂರು ರೂಪಾಯಿ ಹೆಂಗ್ಸ್ರು ಪಾಪ. ಆಗ ಫೋನ್ ಅಂದ್ರೆ ಒಂದು ಪ್ರೆಸ್ಟೀಜ್ ಅದು. ಎರಡ್ ಸಾವಿರದ ಹದಿನಾರು ಹದಿನೇಳರೆಲ್ಲ ಫೋನ್ ಯೂಸ್ ಮಾಡ್ತು ಅಂದ್ರೆ ಅದೊಂದು ಗೌರವ ಅದು. ಎತ್ಕೊಂಡು ಗಂಡ ಮನ್ಗೋದ್ರೆ ಅವ್ನ್ ಎತ್ಕೊಂಡು ಹೆಂಗ್ಸ್ರು ಹೋಗ್ಬಿಟ್ಟು ಹೋಗ್ಬಿಟ್ಟು ಟ್ವಿಂಕ್ ಫೋನ್ ಹೊಡೆದು ಬಿಡುದು, ಓಟ್ ಹೊಡೆದು ಬಿಡುದು, ಪ್ರಥಮ್ ಗೆಲ್ಸ್ಬಿಡಮ್ಮ ಅಂತ. ಇವರೆಲ್ಲ ಮಾಡ್ರೋ ಆಶೀರ್ವಾದ ಇವತ್ತಿಗೂ ನಮ್ಗೆ ಅನ್ನ ಕೊಡ್ತಾ ಇದೆ. ನಮ್ ಬೇರೆ ಸೀಸನ್ ಚೆನ್ನಾಗ್ ಮಾಡ್ತಾ ಇದಾರೆ, ತುಂಬಾ ಖುಷಿ ಇದೆ. ಬಟ್ ನನ್ನ ಸೀಸನ್ the best, ನನ್ನ ಸೀಸನ್ ಇರೋ ಕಂಟೆಸ್ಟೆಂಟ್ಸ್ the best. ಹೊರಗಡೆ ಮುಗಿದ ಮೇಲೂ ಕೂಡ ನಾವೆಲ್ಲರೂ ಒಬ್ರನ್ನೊಬ್ರು ಗೌರವಿಸ್ಕೊಳ್ತೀವಿ. ಕಾಂಟ್ರವರ್ಸಿ ಆಗ್ಲಿ, ಒಬ್ರನ್ನೊಬ್ರು ದ್ವೇಷಿಸೋದಾಗ್ಲಿ ಯಾವುದೂ ಇಲ್ಲ. ನಮ್ ಸೀಸನ್ ಕಂಟೆಸ್ಟೆಂಟ್ಸ್ ಬೆಸ್ಟ್, ಎಲ್ಲಾ ಸೀಸನ್ ಬೆಸ್ಟ್, ಸೀಸನ್ ಟೆನ್ ಬೆಸ್ಟ್. ಅದು ನಮ್ ಸೀಸನ್ ಕೈಯಿಂದ ಓಟ್ ಹಾಕ ನಿಂತ್ಕೊಂಡಾರೆ.
ನಮ್ ಡಿ ಬಾಸ್ ಕಣ, ನಮ್ ಡಿ ಬಾಸ್,
ಒಳ್ಳೇದಾಗ್ಲಿ ಅವ್ರಿಗೆ. ಹೂ ಕಣ, ಒಳ್ಳೇದಾಗ್ಲಿ ಬಿಡೋ, ಆಯ್ತು ಬಿಡೋ.
ನಮ್ ಡಿ ನಮ್ ಡಿ ಬಾಸ್ಗಿಂತ ಯಾರು ಇಲ್ಲ.
ಯಾರು ಇಲ್ಲ, ಅವ್ರಿಗಿಂತ ದೊಡ್ಡವರು ಅವ್ರ ಅಪ್ಪ ತೂಗುದೀಪ್ ಶ್ರೀನಿವಾಸ್ ಸರ್. ನಡಿ ನಡಿ ಸುಮ್ನೆ.
ಡಿ ಬಾಸ್
ಯಾವ ನೀವ ಅವ್ರು ಒಳ್ಳೇದಾಗ್ಲಿ.
ಡಿ ಬಾಸ್
ಹ್ಮ್ ಆಯ್ತು ನಡಿಯೋ, ಏನೋ ಮಾತಾಡ್ತಾ ಇರ್ತೀವಿ, ಸುಮ್ಮನೆ ನಿಂತ್ಕೋಬೇಕು ಒಂದ್ಸಲ ಸರಿ.
ನಮ್ ಡಿ ಬಾಸ್ ಅಣ್ಣ,
ನಾನು ಏನೋ ಹೇಳ್ಬೇಕಾದ್ರೆ ಸುಮ್ನೆ ನಂಗೆ ಆಡ್ಬೇಡ ಕಣೋ ಪಾಪ.
ನಮ್ ಡಿ ಬಾಸ್ ಅಣ್ಣ,
ಹ್ಮ್ ರಕ್ಷಕ್ ಸುಮ್ಮನೆ ನಿಂತ್ಕೊಳಕ್ ಹೇಳು.
ಹೇಳು ಒಂಚೂರು. ಅದು ಮಹೇಶನ್ ಫ್ರೆಂಡು.
ಹ್ಮ್ ಹ್ಮ್ ಮಹೇಶನ್ ಫ್ರೆಂಡ.
ನಮ್ ಡಿ ಬಾಸ್ ಅಣ್ಣ.
ಹ್ಮ್
ಏನ್ ಕಣ, ಏನೋ ಒಂದು ಇದು ಮಾಡ್ಬಿಟ್ರ
ಸರ್, ಈ ಈ ಸಾರಿ ಟಾಪ್ ಫೈವ್ ಅಲ್ಲಿ ಯಾವ್ಯಾವ ಕಂಟೆಸ್ಟೆಂಟ್
ಹ್ಮ್
ಈ ಓಟ್
ಬರ್ಬೋದು ಹೇಳ್ಬಿಡಿ.
ಯಾರಪ್ಪ ನೀವ್ ಯಾರನ್ನ ಎಲಿಮಿನೇಟ್ ಮಾಡದೆ ಮನೆಗ್ ಕಳಿಸ್ತಾ ಇರ್ತೀರೋ ಅವರೆಲ್ಲರೂ ಟಾಪ್ ಫೈವ್ ಬರ್ತಾರೆ.
ಹಾಕೋದು ಓಟ್ ಬಿಡ್ತಾರೆ.
ಈಗ ಉಳ್ಕೊಂಡ್ರವ್ರಲ್ಲಿ ಫಸ್ಟ್ ಆರ್ ಬಾಸ್ನ ಕೇಳಿ, ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು. ಯಾಕೆಂದ್ರೆ ಸೀಸನ್ ಹತ್ತು ಈಗ ಮುಗಿಸ್ಕೊ ಬಂದಿರೋದು, ಆರ್ ಬಾಸೇ ಹೇಳ್ಬೇಕು ಬಿಗ್ ಬಾಸ್ ಬಗ್ಗೆ.
ಯಾವ ಯಾವ ಆರ್ ಬಾಸು ಇಲ್ಲ, ಅಲ್ಲಿ ಸುದೀಪ್ ಅಣ್ಣ ಇದಾರೆ, ಅವರೇ ಬಿಗ್ ಬಾಸ್ ನಮ್ಗೆ. ಆ, ಅದಕ್ಕೋಸ್ಕರ ಆ, ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ. ಸಕ್ಕತ್ತಾಗಿದೆ ಶೋ. ಎಲ್ಲ ಕಂಟೆಸ್ಟೆಂಟ್ಸ್ ಸಖತ್ತಾಗಿ ಆಡ್ತಿದ್ದಾರೆ. ಎಲ್ರಿಗೂ ಆಲ್ the best, ಹುಷಾರಾಗಿ ಆಡ್ಲಿ. ಯಾಕಂದ್ರೆ ನೀನ್ ಫಿನಾಲೆ ಹತ್ತತ್ರ ಬರ್ತಿದ್ದಾರೆ. ಯಾರು ಮನಸ್ತಾಪಗಳಾಗ್ಲಿ ಮಾತುಗಳಾಗ್ಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ. ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗ್ಲಿ. ಯಾರು ಕಪ್ ಎತ್ತಿದ್ರು ನಮ್ಮವ್ರ ಕಪ್ ಎತ್ತಿದಂಗೆ, ನಮ್ಮ ಕನ್ನಡದವರೇ ಕಪ್ ಎತ್ತಿದಂಗೆ ಖುಷಿ ಆಗುತ್ತೆ.
ಈ ಬಾರಿ ಹನುಮಂತ್ ಅವರು ಗೆಲ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ.
ಹಾ ಅಣ್ಣ.
ನಿಮ್ಮ ನೀವು ನೋಡ್ತಾ ಇದ್ದೀರಿ ಬಿಗ್ ಬಾಸ್ ಅನ್ನ.
ಸಿಂಪಲ್, ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅಣ್ಣ ಗೆ- ಅಣ್ಣ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ, ಆದ್ರೆ ಅಂತವ್ರು ಗೆಲ್ಲಲ್ಲ, ಉಲ್ಟಾ ಆಗತ್ತೆ ಅದು, ಆ ತರ ಆಗತ್ತೆ. ಅದಕ್ಕೋಸ್ಕರ ಆ, ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ಹೇಳಿದ್ರು ಅದಕ್ಕೆ ಆಪೋಸಿಟ್.
ಹಂಗ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು
ಹಂಗಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ, ನಾವ್ ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ, ಇನ್ನೊಬ್ರು ಗೆಲ್ತಾ ಇವ್ ಇವ್ರು ಗೆದ್ದೋಗೋ ಇವ್ರು ಗೆದ್ರು ಅಂತ ಇವ್ರಿಗೊಂದ್ ಪ್ರಶ್ನೆ ಇವಾಗ. ಹಂಗೇನಿಲ್ಲ, ಆ ಯಾರೇ ಗೆದ್ರು ಕನ್ನಡದವರೇ ಗೆದ್ದಂಗೆ ಅಂತ ಅವತ್ತು ಹೇಳಿದೀವಿ. ಅದಕ್ಕೋಸ್ಕರ ಖಂಡಿತ ಆ- ಆ ಹನುಮಂತು ಅವರು ಏನು ಇದಲ್ಲ, ಏನು ಆ ವರ್ಷ ಕಂಡೀಷನ್ ಅಲ್ಲಿ ಮತ್ತೊಂದಲ್ಲ, ಆ ತರ ಎಂತದು ಇಲ್ಲ. ಸಕ್ಕತ್ತಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ, ಸಾಂಗ್ ಆಡ್ತಿದ್ದಾರೆ, ಸೂಪರ್ ಆಗಿ ಆಡ್ತಿದ್ದಾರೆ.
ಅಣ್ಣ? ಸಕ್ ಸಖತ್ ಆಕ್ಟಿಂಗ್ ಮಾಡ್ತಾ ಕಣಣ್ಣ, ಕಲಾವಿದ ಕಣಣ್ಣ.
ನಾನ್ ಸಿನಿಮಾ ಮಾಡಿಲ್ಲ ಅಣ್ಣ, ನೀವ್ ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತಿರೋದು.
ಆಯ್ತು. ಸೊ ಆಕ್ಚುಲಿ ಒಂದು ತಿಳ್ಕೊಳ್ಳಿ, ಹದಿನೇಳು ಜನ ಮನೆಗೆ ಯಾರು ಹೋಗಿದ್ದಾರೆ, ಹದಿನೇಳು ಜನ ಗೆಲ್ಲುವಂತ ಕ್ಯಾಂಡಿಡೇಟ್ಸ್. ಯಾರೇ ಗೆದ್ರು ಖುಷಿ. ಗೆದ್ದವರು second runner up runner up ಗಿಂತ ಒಂದು ಐದು ಓಟ್ ಜಾಸ್ತಿ ತಗೊಂಡಿರ್ತಾರೆ ಅಷ್ಟೇ. ಅದು ಬಿಟ್ರೆ ಎಲ್ಲರೂ ಜನರ ಪ್ರೀತಿ ಗಳಿಸಿರೋರೆ. ಐಶ್ವರ್ಯ ಇರ್ಬೋದು ಅಂಡ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ನನ್ನ ಮಂಜು ಅವ್ರು ಇರ್ಬೋದು, ಪ್ರತಿಯೊಬ್ಬರು ಅವ್ರದೇ ಆದ ಶೈಲಿಯಲ್ಲಿ ರಂಜಿಸ್ತಾ ಇದ್ದಾರೆ. ನಾನು ನೋಡ್ತಾ ಇರೋದು ಒಂದೇ ಕಾರಣ, what time today because of Bigg Boss. Sudeep sir ನಡ್ಸ್ಕೊಳ್ಳೋ ರೀತಿ ಇರ್ಬೋದು, ಅವರ ಭಾಷಾ ವೈಖರಿ, ಅವರ ಒಂದು ಸ್ಪೆಷಲ್ ಆಟಿಟ್ಯೂಡ್, ಮ್ಯಾನರಿಸಮ್, ಇದೆಲ್ಲವೂ ಜನಕ್ಕೆ ಇಷ್ಟ ಆಗಿದೆ. ಹನ್ನೊಂದು ಸೀಸನ್ ಒಬ್ಬ ನಟ ಯಾವ ಭಾಷೆಯಲ್ಲೂ ಆಗಿಲ್ಲ. ಅದಕ್ಕೆ ಇಷ್ಟು ಸಕ್ಸಸ್. ಯಾಕೆ ಅಂದ್ರೆ ತೆಲುಗು ತಮಿಳಲ್ಲೆಲ್ಲ ಒಂದು ಎರಡು ಸೀಸನ್ ಚೇಂಜ್ ಆಗ್ತಾ ಇರ್ತಾರೆ. ಸೊ ಸುದೀಪ್ ಸರ್ ಕ್ಯಾಲಿಬರ್ ಹಂಗಿದೆ, ಅವ್ರು ತಗೊಂಡು ಹೋಗಿದ್ದಾರೆ. ಅಂಡ್ ಅಷ್ಟೇ ಅದ್ಭುತವಾದ ಟೀಮ್ ಇದೆ, ಟೆಕ್ನಿಕಲ್ ಟೀಮ್ ಇದೆ ಕಲರ್ಸ್ ಅಲ್ಲಿ. ನಮ್ಮ ಪ್ರಶಾಂತ್ ನಾಯಕ್ ಸರ್ ಅಂಡ್ ಪ್ರಶಾಂತ್ ಅವರು ಇಬ್ರು ಜೋಡೆತ್ತು. ಪ್ರಶಾಂತ್ ನಾಯಕ್ ಸರ್ ಅಂಡ್ ಪ್ರಕಾಶ್ ಅವರು ಇಬ್ರು ಜೋಡೆತ್ತು. ಬಿಗ್ ಬಾಸ್ ಡೈರೆಕ್ಟರ್ ಮತ್ತೆ ಕಲರ್ಸ್ ಹೆಡ್ ಅವರಿಬ್ರು ಕೂತ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಆಗ್ತಾ ಇದೆ. Once again all the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರೇ ಗೆದ್ರು ಹೇಳ್ದಂಗೆ ನಮ್ಮವರೇ ತುಂಬಾ ಅರ್ಹರು ಎಲ್ಲರೂ ಇದ್ದಾರೆ ಈ ಸಲ. ಆ, ಅದ್ಭುತವಾದ ಆಟಗಾರ ಧನರಾಜ್ ಅವರದೇ ಶೈಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ರೆ ಒಳ್ಳೇದಾಗ್ಲಿ ಅಂತ ರೆಸ್ಪೆಕ್ಟ್. ನಾನು ಮೊದಲೇ ಹೇಳಿದ್ದೀನಿ, ನಿನ್ನೆನೆ ಒಂದು ಪೋಸ್ಟ್ ಹಾಕ್ಬಿಟ್ಟಿದ್ದೀನಿ, ಈ ವರ್ಷದಿಂದ ನೋ ನಾನ್ ವೆಜ್, ಕಾಂಟ್ರವರ್ಷಿಯಲ್ ಇರೋಂಥ ರೋಡ್ಗೂ ಕೂಡ ನಾನು ಕಾಲಿಡಲ್ಲ ಅಂತ ಹೇಳಿದ್ದೀನಿ. ನೀವು ಅದ್ರ ಬಗ್ಗೆ ಮಾತ್ರ ಕೇಳಿದ್ರೆ ಹೇಳ್ತೀನಿ. ನಮ್ಗೆ ಇವತ್ತು ಖುಷಿಯಾಗಿರೋದು ಯಾಕೆಂದ್ರೆ ನಿನ್ನೆ ಡಿಸೆಂಬರ್ ತರ್ಟಿ ಫಸ್ಟ್, ಈ ವರ್ಷ ರಕ್ಷಕ್ಕೆ ಎರಡು ಖುಷಿ.
ಹಾ.
ವರ್ಷ ಎಂಡೇ ಖುಷಿನ ಶುರುವಾಯ್ತು. ಏನಂತಂದ್ರೆ ಡಿಸೆಂಬರ್ ಮೂವತ್ತೊಂದರ ಕಟ್ಟ ಕಡೆ ಸೆನ್ಸಾರ್ ಆಗಿದ್ದಂದ್ರೆ ನಿನ್ನೆ ನನ್ನ ಸಿನಿಮಾ.